ತಿನ್ಪಿನಕುಲು ಮೂಲು ಒಂಜತ್ತನ ರಡ್ಡ್ ಪರ್ಸೆಂಟ್ ಜನ ಜಾಸ್ತಿ ಅದು ತಿನ್ಪಿನಿ ಉಂದೇನು ಉಂದಾದೆ ಗೊತ್ತುಂಡೆ. ಬಲೆ ನಮ್ಮ ರೋಡ್ ಕಡಪುಗ ಇಂಚೆನೆ. ಅವು ಸೈರನ್ ಅನಗ ಪಿದಾಯಿ ಬತ್ತದು ಬಾಂಬ್ ಪೂರ ಒಲ್ಪ ಬೂರುಂಡು ತೂವೊಂದುಲ್ಲರ ನಿಕಲ್ ಎಂಚಿನ ಪೋಪರ ಇಜ್ಜ ಒಲಾಯ್ ಪಂದ್ ಸಾರಿ ನೆರೊಂದಿತ್ತೆ. ಬೊಕ್ಕ ನಾಲೈನ್ ಜನ ಎಂಕುಲು ರೂಮ್ ದಕುಲ್ಲ. ಹಾಯ್ ಮಾತಾರಿಗ್ಲ ನಮಸ್ತೆ, ಯಾನಿಕಲ್ನ ರೋಹಿಣಿ ಸ್ಟಾರ್ ಇಸ್ರೇಲ್ ಪಾತೆರೊಂದುಲ್ಲೆ. ಎಂಚಿನ ಗೊತ್ತುಂಡೆ, ಈ ದೆಂಬುಗ್ಲ ಒಂಜಿ ಜನಕುಲು ಒಂಜಿ ಪಿದಾಯಿ ಬತ್ತದು ತುಲೆ ನಿಕುಲು ತೂವೊಂದುಲ್ಲರ ಎಂಚಿನ ಜನ ಉಲ್ಲೆರ್ ಪಂಡ. ಈ ದೆಂಬುಗ್ಲ ಅವು ಬೆಚ್ಚ ಬೆಚ್ಚ ಪೂರ ಮುಲ್ಪ ಮಲ್ತ್ ಕೊರ್ಪೆರ್ ಅತೆ ತಿನ್ರೆಗ್. ಅವು ನಮ್ಮ ಊರುಡು ರೋಟಿ ಚಪಾತಿ ಪೂರಿ ಪೂರ ಇಪ್ಪುಂಡತೆ, ಅಂಚೆನೆ ಮುಲ್ಪ ಪಿತ್ತ ಪಂದ್ ಬರ್ಪುಂಡು. ಐಕ್ ಐತ ಮಿತ್ತ್ ದಾದಂಡ ಚೀಸ್ ಪಾಡ್ದು ಅತ್ತಂಡ ಫಿಶ್ ಪಾಡ್ದು ಎಂಚಿನ ಪೂರ ನಾನ್ ವೆಜ್ಜಸ್ ಪೂರ ಇಪ್ಪುಂಡತೆ, ಅವು ಪೂರ ಮಲ್ತುದು ಕೊರ್ಪೆರ್. ಸೊ ಅವೆನ್ ತಿನ್ರೆಗ್ ಅವೆನ್ ತಿನ್ರೆಗ್ಲ ಬೊಕ್ಕ ಶಾಪಿಂಗ್ ಮಲ್ಪರೆಗ್ಲ ಈತ್ಲಾ ಜನ ಇಪ್ಪುಂಡು ಮುಲ್ಪ. ಏತ್ ಜನ ಉಲ್ಲೆರ್ ಪಂಡ ಅಕಲೆನ್ ಪೂರ ದಾಂಟೊಂದು ನಮ ಪಾಸ್ ಆವೊಡುಂದಾಂಡ ಹುಮ್ಮ ಅಂದ್ ಪಂದಾಪುಂಡು. ಸೊ ಎಂಚ ಉಲ್ಲೆರ್ ಬೊಕ ನಿಕುಲು ಮಾತೆರ್ಲ? ಯಾನ್ ಮಸ್ತ್ ಸೌಖ್ಯ ಉಲ್ಲೆ. ಬೊಕ್ಕ ಮೂಲು ಇತ್ತಿನ ನಮ್ಮ ತುಳುವೆರ್ಲ, ತುಳುವೆರ್ ಬಂದತ್ ನಮ್ಮ ಪೂರ ಭಾರತದಕುಲ್ಲ ಪೂರ ಸೌಖ್ಯ ಉಲ್ಲೆರ್. ಅಲ್ಪ ಟ್ರೈನ್ ಇಜ್ಜತೆ, ಟ್ರೈನ್ ಇಪ್ಪಂದೆ ಎಂಕಲೆಗ್ ಬಸ್ಸುಗು ಪೂರ ಬೇತೆ ಬೇತೆ ಕೋಡಿಗ್ ಪೂರ ಪೋದು ಬಸ್ ಬತ್ತೊಡು ಆಪುಂಡು. ಸೊ ಉಂದು ನಂಬರ್ ಫೋರ್ಟಿ ಫೈವ್ ನಂಬರ್, ಉಂದು ಎಂಕ್ ಬರ್ಪುಜಿ ಬಸ್. ಸೊ <laughs> ಸರಿ ಬಲೆ ಒಂತೆ ದುಂಪೋದು ಪಾತೆರ್ಗ. ಇಸ್ರೇಲ್ ಇತ್ತಿನಕಲೆ ಮಸ್ತ್ ಜನ ಗೊತ್ತುಂಡು. ಇಸ್ರೇಲ್ ಕಾಂಡೆ ಲಕ್ಕದು ಚಾಕ್ ದೋಸೆ ಉಪ್ಪಿಟ್ಟು ಇಡ್ಲಿ ಪೂರ ತಿನ್ಪಿನಕುಲು ಮೂಲು ಒಂಜತ್ತನ ರಡ್ಡ್ ಪರ್ಸೆಂಟ್ ಜನ ಜಾಸ್ತಿ ಅದು ತಿನ್ಪಿನಿ ಉಂದೇನು ಉಂದಾದೆ ಗೊತ್ತುಂಡೆ. ನಮ್ಮ ದುಬೈಲೆಡ್ ಪೂರ ನೆಕ್ ಪೂರ ಕುಬ್ಬುಸು ಗಿಬ್ಬುಸು ಪನ್ಪೆರ್, ಮೂಲು ಪಿತ್ತ ಪಂದ್ ಪನ್ಪೆರ್. ಒಂದು ಪಿತ್ತನ್ ದಾದ ಮಲ್ಪುನು ಪಂಡ ಒಂತೆ ಬೆಚ್ಚ ಮಲ್ತಿ ಕೂಡ್ಲೆ ಅವೆನ್ ಸ್ಲೈಸ್ ದ ಲೆಕ್ಕ ಮಲ್ತುದು ರಡ್ಡ್ ಮಲ್ತುದು ಐತ ಉಲಾಯಿ ಚೀಸ್ ಅತ್ತಂಡ ಪೀನಟ್ ಬಟರ್ ಪಾಡ್ದು ತಿಂದು ಬೇಲೆ ಪೋಪಿನಿ. ಉಂದು ನಮ್ಮ ಕನ್ನಡಿಗೆರ್ನ ಪೂರ ಅವಸ್ಥೆ ಉಂದೇ ಆತುಂಡು. ಇಸ್ರೇಲ್ ಇತ್ತಿನ ಜನಕುಲು ಮಾತೆರ್ಲ ಉಂದೇನೆ ತಿನ್ಪಿನೆ ತಿನ್ಪೆರ್. ಸೊ ಉಂದೆತ ಪುದರ್ ಬತ್ತುದು ಪಿತ್ತ ಪಂದ್. ಓಕೆ, ನಾ ಬಸ್ಸುಲ ಬತ್ತುಂಡು, ಬಲೆ ಬಸ್ ಮಿತ್ತಾರ್ಗ. ಇತ್ತೆ ದಾದ ಪಂಡ ಇತ್ತೆ ಒಂಜಿ ಆಜಿಎಲ್ ಸಿಟಿಕ್ ಟ್ರೈನ್ ಬಂದ್ ಮಲ್ದಿರತ್ತೆ, ಮೆಟ್ರೋ ಟ್ರೈನ್ ಬಂದ್ ಮಲ್ದಿರತ್ತ. ಅಂಚ ವಾ ಬಸ್ಗೆ ಪೋಲೆ ರಶ್ ಪಂಡ ರಶ್. ಆ ಬಸ್ಡ್ ಬರ್ಪಿನಿ ಪೋಪಿನಿ ಪಂಡಂದ್ರೆ ಸಾಕಾಪುಂಡು ತುಲೆ. ಈತ್ ಬಸ್ ಒರಾನೆ ಬತ್ತು ಉಂತುಂಡು ತುಲೆ, ಏತ್ ಬಸ್ ಉಂಡು ತುಲೆ, ಈತ್ ಬಸ್ ಒರಾನೆ ಬತ್ತು ಉಂತುಂಡು. ಇತ್ತೆ ನಮ್ಮ ಒಲ್ಪ ಕಡಪುಂತುವೋಡು ಬಸ್ ತುಲೆ, ಲೈನ್ ಬಸ್ಸಲ್ಲಿ ಪೋಂದುಲ್ಲ ತುಲೆ.
ತೂಯರತೆ ಬಲೆ ನಮ್ಮ ರೋಡ್ ಕಡಪುಗ ಇಂಚೆನೆ. ಯಾನಂತೂ ರೋಡ್ ಕ್ರಾಸ್ ಮಲ್ತೆ. ಒಂದೊಂದು ಬಸ್ ಸ್ಟಾಪ್ ಜನ ಮಿನಿ ಉಂತುದೆರ್ ಒಂತೆ ಅಂದ್. ಯಾನ್ ಏಪಲ ನಿಕಲೆಗ್ ಈ ಏರಿಯಾ ತೋಜಾವೊಂದೇ ಇಪ್ಪೆ. ಮುರಣಿ ಯಾನ್ ಗುಡ್ ಮಾರ್ನಿಂಗ್ ವಿಡಿಯೋ ಎಲ್ಲ ಪಾಡ್ದಿತ್ತೆ. ತುಲೆ ಇನಿ ಶುಕ್ರವಾರ ಬಯ್ಯಗ್ ಒಂದು ಸಂತೆದ ಲೆಕ್ಕ ದಾದ ಉಂಡ ಅವೆನ್ ಪೂರ ಶೋಕ್ ಮಲ್ತ್ ದೆಕ್ಕುದು ಕ್ಲೀನ್ ಮಲ್ತ್ ದೀಪೆರ್. ಐಕ್ ಕೆಮಿಕಲ್ ಲಿಕ್ವಿಡ್ಸ್ ಪೂರ ಪಾಡ್ದು ಲಾಯ್ಕ್ ಕ್ಲೀನ್ ಮಲ್ತ್ ದೀಪೆರ್. ಬೊಕ್ಕ ಕುಡ ಐತಾರ ಕಾಂಡೆಡ್ ಕುಡ ಸ್ಟಾರ್ಟ್ ಆಪುಂಡು. ಕುಡ ಶುಕ್ರವಾರ ಬಯ್ಯಗೆ ದೆಕ್ಕುನು, ಒಂಜೇ ಸರಿ ದೆಕ್ಕುನು. ಐತ ಒಲೈಡ್ ಗಲ್ಲೆ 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 ಉಂಡು. ನಿಕುಲು ಯಾನ್ ಬೊಕ್ಕ ನನೊಂಜಿ ಸರಿ ನಿಕಲೆ ತೋಜವೆ. ತುಲೆ ಶೋಕ್ ಮಲ್ತ್ ದೆಕ್ಕೊಂದುಲ್ಲೆರ್. ಬೊಕ್ಕ ಸ್ಟ್ರೀಟ್ ಪೂರ ಜನಕುಲು ಪೂರ ಏಪಲ ತಿರ್ಗೊಂದು ಪತ್ತೊಂದು ಇಪ್ಪೆರ್. ದಾಲ ಪ್ರಾಬ್ಲಮ್ ಪೂರ ಇಜ್ಜಿ. ಪೂರ ಒಂತೆ ಚಪ್ಪೆ ಚಪ್ಪೆ ಆತುಂಡು. ಇತ್ತೆ ಲಡಾಯಿ ಉಂಡು, ನಿಕ್ಲೆ ಗೊತ್ತಿತ್ತಿನ ಲೆಕ್ಕಡು ನಮ್ಮ ಗಾಜಾ ಬಾರ್ಡರ್ಡ್ ಉಂಡು ಲಡಾಯಿ. ಸೊ ಅವು ಐತ ಪಾಡ್ಗಿಪ್ಪುಂಡು, ನಮ್ಮ ನಮ್ಮ ಪಾಡ್ಗಿಪ್ಪ. ನಮ್ಮ ಎಂಚಿನೆಕ್ ಬೈದ, ನಮ್ಮ ಕೆಲಸಕ್ಕೆ ಬೈದ, ಕೆಲಸ ಮಲ್ಪುನು ಆತೆ. ಬೇತೆ ವಿಷಯಡ್ ನಮ್ಮ ಇಪ್ಪುಜ, ಅವು ಬೊಡ್ಚಾಂದಿನ ಆತೆ ಮಾತೆರೆಗ್ಲ. ಸೊ ನಮ್ಮ ಟಿ ವಿದಕುಲು ವಾಹಿನಿದಕುಲು ಪೂರ ಪನ್ನಗ ಒಂತೆ ಬೇಜಾರ್ಲ ಆದಿತ್ತುಂಡು. ಬೊಕ್ಕ ಜೋಕುಲು ಚೂರ್ಲ ಪೋಡ್ಯೊಂದು ಇತ್ತುಜೆರ್. ದಾಯೆ ಪಂಡ ಯಾನ್ ಎವ್ರಿ ಡೇ ಇತ್ತೆ ನಿಕಲೆಗ್ ಎಂಚ ಇಂಚ ವಿಡಿಯೋ ಮಲ್ತೊಂದುಲ್ಲೆನ ಅಂಚೆನೆ ಎವ್ರಿ ಡೇ ಕೆಲಸ ಪೋನಗ ವಿಡಿಯೋ ಕಾಲ್ ಮಲ್ತೊಂದು ಪೋಪಿನಿ. ಬೊಕ ಕೆಲಸ ಪೋಂಡ ಉಂಟು ಪಾತೆರೆಗೆ ಆಪುಜಿ. ಸೊ ವಿಡಿಯೋ ಕಾಲ್ ಮಲ್ತೊಂದು ಪೋಪೆ. ಬೊಕ್ಕ ರಿಟರ್ನ್ ಅಲ್ಪ ಟೈಮ್ ಇತ್ತುಂಡ ಅಲ್ಪಲ ಮಲ್ಪೆ. ಕೋನು ಮಲ್ತೊಂದು ಪೋ ವಿಡಿಯೋ ಕಾಲ್ ಮಲ್ಪೆ. ಬೊಕ ರಿಟರ್ನ್ ಬರ್ನಗಲ ಮಲ್ತೊಂದು ಬರ್ಪೆ. ಅಂಚ ಬಯ್ಯದಾಗ ಪೂರ ಒಂದು ಬಾಂಬ್ ಪೂರ ಸ್ಟಾರ್ಟ್ ಆವೊಂದಿತ್ತಿನಿ ನೈಟ್ಡ್. ಸೊ ನೈಟ್ ಎಂಕುಲು ರೂಮುಡು ಇಪ್ಪು ಅತೆ. ಅಂಚ ಸೀದಾ ತಿರ್ತ್ ಬತ್ತುದು ಜೋಕ್ಲೆಗ್ ತೂಲೆ ಅವು ಬರೊಂದುಂಡು ಉಂದು ಬರೊಂದುಂಡು ಪೂರ ಅಂಚೆನೆ ತೋಜಾವೊಂದು ಪೂರ ಇತ್ತೆ. ಸೊ ಎನ್ನ ಎಲ್ಲೆ ಮಗೆ ದಾಲ ಪನೊಂದಿತ್ತುಜೆ, ಯಬ್ಬಾ ಯಬ್ಬಾ ಪನೊಂದಿತ್ತೆ. ಬಟ್ ಎನ್ನ ಮಲ್ಲ ಮಗೆ ಎಂಕ್ ಸರಿ ಜೋರು ಮಲ್ತೊಂದಿತ್ತೆ. ಮೂಲು ಟಿ ವಿಡ್ ಪೂರ ಎಂಚಿನ ಪೂರ ಪನ್ಪೆರ್ ನಿಕಲೆ ಪೂರ ಚರ್ಬಿ ತಿಂದುದು ಪಿದಾಯಿ ಪೋದು ಅವು ಸೈರನ್ ಆನಗ ಪಿದಾಯಿ ಬತ್ತುದು ಬಾಂಬ್ ಪೂರ ಒಲ್ಪ ಬೂರುಂಡು ತೂವೊಂದುಲ್ಲರ ನಿಕಲೆ ಎಂಚಿನ ಪೋಪರ ಇಜ್ಜ ಒಲಾಯಿ ಪಂದ್ ಸಾರಿ ನೆರೊಂದಿತ್ತೆ. ಬೊಕ್ಕ ನಾಲೈನ್ ಜನ ಎಂಕುಲು ರೂಮ್ದಕುಲ್ಲ ಪೂರ ಬಲ್ತೊಂದಿತ್ತ ಉಲಾಯಿಗ್. ಅಂಚ ಯಾನ್ ಜಸ್ಟ್ ಅಕಲೆ ತೋಜವರೆಗ್ ಬಂದು ಮಾತೆರ್ಲ ಮೂಲು ವಿಡಿಯೋಸ್ ಮಲ್ತೊಂದಿತ್ತೆರ್. ಬಟ್ ದುಂಬು ಗಾಜಾ ವಾರ ಆನಗ ಎಂಕುಲು ವೀಡಿಯೋಸ್ ಪೂರ ಮಲ್ತೊಂದಿತ್ತಾಂಡ ಇತ್ತೆ ಮುರಣಿದ ಗಲಾಟೆಡ್ ಮಿಸೈಲ್ಸ್ ಉಂಡಾತೆ, ಅವು ಪೂರ ಮಲ್ಲ ಮಲ್ಲ ಇತ್ತುಂಡು. ಅಂಚ ನಮ ಅವು ಮಲ್ಪುನಲ ಮಲ್ಲ ತಪ್ಪು. ಸೊ ಒಂಜಿ ಸರಿ ಮಾತ್ರ ಯಾನ್ ತಪ್ಪು ಮಲ್ದಿನಿ, ಬೊಕ ಯಾನ್ ತಪ್ಪು ಮಲ್ದಿಜಿ. ಮುಲ್ಪ ಕತ್ತಲೆ ಪಂಡ ಮೂಲು ಟ್ರೈನ್ ಪೂರ ಸ್ಟಾಪ್ ಮಲ್ದೆರ್ ತೂಲೆ. ಪೂರ ಇತ್ತೆ ಪೂರ ಕನೆಕ್ಷನ್ ಪೂರ ಪೊಸ ಪೊಸ ಕನೆಕ್ಷನ್ ಕೊರೊಂದುಲ್ಲೆರ್. ಅಂಚ ಪೂರ ನನ ಪೊಸತ್ ಆಪುಂಡು ಅಂಚ. ನಮಸ್ತೆ. <laughs> ತುಲೆ ಏತ್ ಶೋಕ್ ಕ್ಲೀನ್ ಸಿಟಿನೇ ಶೋಕ್ ಕ್ಲೀನ್ ಮಲ್ತ್ ದೀಯೆರ್ ತೂಲೆ. ಬಾರಿ ಶೋಕ್ ಆತುಂಡು ಕ್ಲೀನಿಂಗ್ ಫುಲ್ ಬಂದ್. ಆಂಡ ನಿಕ್ಲೆಗ್ ಯಾನ್ ಆನ್ ಇಪ್ಪನಗದ ವೀಡಿಯೋ ನೆಟ್ಟೆ ಅಪ್ಲೋಡ್ ಮಲ್ತೆ, ಎಂಚ ಉಂಡು ತೂಲೆ. ಉಂದುಲ ತೂಲೆ ಅವುಲ ತೂಲೆ. ಇನಿ ಫುಲ್ ಕ್ಲೀನ್, ಜನಸಂಖ್ಯೆ ದಾಲ ಇಜ್ಜಿ, ಎಂಕುಲು ಮಾತ್ರ ಇಪ್ಪುನಿ ಮುಲ್ಪ. ಶೋಕ್ ಉಂಡಾತೆ. ಉಂದೆಕೆ ಪನ್ಪಿನಿ ಶುಕ್ ಮಹನಿಯೋದ ಪಂದ್. ಓಕೆ, ನೆಕ್ಸ್ಟ್ ವಿಡಿಯೋ ತಿಕ್ಕುವೆ ಯಾನ್ ನಿಕ್ಲೆಗ್. Bye bye, thank you.